Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಇವಾಗ ಟೈಮ್ ಬಂದು ಸಂಜೆ ಆರೂವರೆ ಆಯಿತು. ಸಾಯಂಕಾಲ ನಾಳೆ ಗುರುವಾರ ಏಕಾದಶಿ ಇದೆ. ಸೊ ಹೂವು ಎಲ್ಲ ತರಬೇಕು ಸರಿ ಅಂದ್ಬಿಟ್ಟು ಹಂಗೆ ತೊಗೊಂಡು ಬರೋಣ ಅಂತ. ಹಂಗೆ ನನ್ನ ಫ್ರೆಂಡು ಬಾ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂದ್ಲು. ಸರಿ ಅಂದ್ಬಿಟ್ಟು ಎಲ್ಲೂ ಹೋಗಲ್ಲ ನಾವು ಆಯಿತಾ, ಸುಮ್ಮನೆ ಹಂಗೆ ಪಾರ್ಕ್ ಇದೆ ಹಂಗೆ ಓಡಾಡ್ಕೊಂಡು ಬರೋಣ ಅಂತ ಅಷ್ಟೆ ಹೋಗ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇಷ್ಟೆಲ್ಲ ಕವರ್ ಎತ್ಕೊಂಡು ಇವಾಗ ಮನೆಗೆ ಬಂದೆ. ಯಪ್ಪ, ಬರೋಷ್ಟು ಸಾಕಾಗೋಯ್ತು. ನಾನೇನು ಬ್ಯಾಗೇ ತೊಗೊಂಡೋಗ್ದಿರ ಇಷ್ಟೆಲ್ಲ ಕವರ್ ಇಟ್ಕೊಂಡು ಬರೋಷ್ಟರಲ್ಲಿ ಸಾಕಾಗೋಯ್ತು. ಅದಕ್ಕೆ ನಮ್ಮ ಅಮ್ಮನ ಮನೆಗೆ ನುಗ್ಕೊಂಡೆ. ಅಯ್ಯೋ, ಎರಡು ದಿನ ಆಯ್ತಲ್ಲ ವ್ಲಾಗಲ್ಲಿ ಬಂದು, ಅದಕ್ಕೆ ನನ್ಗೆ ಗೊತ್ತೇ ಇಲ್ದಿರಾ ನಿನ್ನೆ ಏನು ಮಾಡವ್ರೆ, ಏನು ಮಾಡಿದ್ದು ತಂಬಿಟ್ಟಲ್ಲ ಅವ, ತಂಬಿಟ್ಟು ಮಾಡಿಬಿಟ್ಟವ್ರೆ. ನಾನು ಹೇಳಿದ್ದೆ ನಾನು ವೀಡಿಯೋ ಮಾಡ್ಕೋಬೇಕು ಅಂತ, ನೋಡಿದ್ರೆ ಮಾಡಿಬಿಟ್ಟಿದ್ರು. ಅದಕ್ಕೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಾಂದರೆ ನಾನು ತಂಬಿಟ್ಟು ರೆಸಿಪಿ ಶೇರ್ ಮಾಡ್ತಾಯಿದ್ದೆ. ಚೆನ್ನಾಗೈತೆ ಗೊತ್ತಾ, ಇಷ್ಟ ಆಯಿತು. ಅದು ಯಾವ್ದ್ರಲ್ಲಿ ನೋಡ್ಕೊಂಡು ಮಾಡಿದ್ದಮ್ಮ?
ಯೂಟ್ಯೂಬ್
ಯಾವುದ್ರಲ್ಲಿ?
ಯೂಟ್ಯೂಬಲ್ಲಿ ನೋಡಿ ಮಾಡಿ.
ಚೆನ್ನಾಗಿ ಬಂತಲ್ಲ.
ಸೂಪರಾಗಿ.
ನೆಕ್ಸ್ಟ್ ಟೈಮು ನೋಡೋಣ, ಶೇರ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಅಂದರೆ ಈಗಂತಿಲ್ಲ, ಇನ್ನು ಮನೆಗೆ ಹೋಗಬೇಕು, ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಸಿಗ್ತೀನಿ ಆಯಿತಾ.
ನಿಮ್ಮದು ನಿಮ್ಮ ಅಕ್ಕೆದು ಒಂದೂವರೆ ಸಾವಿರ ರೂಪಾಯಿದು, ಅದು ಐನೂರು ರೂಪಾಯಿದು ಇಡ್ಲಿ ಮಾಡಿದ್ದೀನಿ, ಸರಿನಾ? ಎರಡು ಸಾವಿರ ಆಯಿತಾ? ಹಾಂ ಹಾಂ.
ಇದು ಯಾರ್ಯಾರ ಮನೇಲಿ ಇಟ್ಕೊಂಡಿದ್ದೀರಾ ಈ ಥರ ಕಮೆಂಟ್ ಮಾಡಿ ತಿಳಿಸಿ.
ಅಯ್ಯಯ್ಯೋ,
ಏನಂತ ಗೊತ್ತಾ ಇದು ಏನು ಮಾಡೋದು? ತಲೆ ಮಸಾಜ್ ಮಾಡೋದು.
ತಲೆ ಮಸಾಜ್ ಮಾಡ್ಕೊಳ್ಳೋದು.
ಹೆಂಗೆ ಮಾಡೋದಂತ ತೋರಿಸ್ತೀನಿ. ನನ್ನ ಮೇಲೆ ಮಾಡಲ್ಲ ಇದು, ಅವ್ರ ಮೇಲೆ ಮಾಡಿ ತೋರಿಸ್ತೀನಿ ಆಯಿತಾ. ಏನು ಹೆಂಗೆ ಮಾಡ್ಕೊಳ್ಳೋದಂತ. ಹೆಂಗಮ್ಮ ಹಿಂಗ ಒಳಗೆ ಹೋಯ್ತಾ ಇಲ್ಲ,
ಹಾಂ, ಹಂಗೆ. ಅಪ್ಪ ಪಾಪ
ತಲೆ ಮಸಾಜ್ ಮಾಡು.
ತಲೆ ಹಿಂಗೆಲ್ಲ ಮಾಡೋದು, ಬಿಚ್ಬಿಟ್ಟು ಮಾಡೋದು.
ಇಡ್ಕೋ, ಹೆಂಗೆ ತೋರ್ಸು. ತಲೆ ಮಸಾಜ್ ಮಾಡೋದು ಬೇರೆ ಬಂದೈತೆ, ಏನೇನೋ ಬಂದೈತಪ್ಪ ದೇವ್ರೆ. ಇನ್ನೊಂದೇನೋ ನೋಡಿದೆ, ಹಾಂ ಕರೆಕ್ಟ್, ಇದನ್ನು ತೋರಿಸ್ತೀನಿ.
ಅಲ್ಲ ಸುಮ್ಮನೆ.
ನೋಡಿ, ಕೈ ಕೈ ಇಲ್ದಿರೋರು ಕೈಯನ್ನು ಇಟ್ಕೋಬೋದಂತೆ. ಏನು ಕೈ ಯೂಸ್ ಇದು ತಲೆ ಕೆರ್ಕೊಳೋದು. ಏನೇನು ಬಂದೈತೆ ಯಪ್ಪ ದೇವ್ರೆ, ಇನ್ನ ಏನೇನು ಕಂಡು ಹಿಡಿಬೋದು.
ನೇತ್ರ.
ಕಂಡು ಹಿಡ್ದಿರೋರು ಏನೇನು ಮನೆಗೆ ತರ್ತಾರೆ ಗೊತ್ತಾ? ಸಿಕ್ಕಿದೆಲ್ಲ ತಗೊಬರ್ತಾರೆ.
ಕೈವಾರ.
ಇವಾಗ ನಮ್ಮ ಮನೆಗೆ ಬಂದೆ. ರಾತ್ರಿಗೆ ಊಟ ಏನಾದರೂ ಮಾಡಬೇಕಲ್ಲ, ಬೇಳೆ ಸಾಂಬಾರು ಐತೆ, ಅದಕ್ಕೆ ರೈಸ್ಗೆ ಇಟ್ಟಿದ್ದೀನಿ. ರೈಸ್ಗೆ ಇಡಬೇಕು, ಮತ್ತು ಮೊಟ್ಟೆ ಬೇಯಿಸೋಕೆ ಇಟ್ಟಿದ್ದೀನಿ, ಮೊಟ್ಟೆ ಫ್ರೈ ಮಾಡ್ಕೊಳ್ಳೋಣ ಅಂತ. ಅಷ್ಟೇ ಇವತ್ತಿಂದ ಅದೇ ಊಟ ಆಯಿತು. ಇನ್ನು ನಾಳೆ ಗುರುವಾರ, ನಾಳೆಗೆ ಎಲ್ಲ ನೀಟಾಗಿ ತೊಳೆದು ಇಡಬೇಕೀಗ ನೈಟು. ನಾಳೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಆಯಿತಾ? ಪೂರ್ತಿಯಾಗಿ ವಿಡಿಯೋ ನೋಡಿ. ಓಕೆ, ಬಾಯ್, ಗುಡ್ ನೈಟ್. ತಿರ್ಗಾ ನಾಳೆ ಸಿಗುವ. Welcome back. Video continue ಮಾಡ್ತಾಯಿದ್ದೀನಿ. ಸೊ ಈಗ ಟೈಮ್ ಬಂದು ಎಂಟೂವರೆ ಆಯಿತು. ದೇವಸ್ಥಾನಕ್ಕೆ ಹೋಗೋಣ. ಜಾಸ್ತಿ ಜನ ಇರ್ತಾರೆ, ಟೈಮ್ ಆಯ್ತಲ್ಲ. ಬೇಗ ಹೋದರೆ ಜನ ಇರಲ್ಲ. ಎಂಟು ಎಂಟು ಗಂಟೆ ಎಂಟೂವರೆ ಆಗೋದ್ರೆ ಫುಲ್ ಜನ ಇರ್ತಾರೆ. ಬನ್ನಿ ಹೋಗೋಣ. ಪೂಜೆ ಮಾಡಬೇಕು, ಬಂದು ಪೂಜೆ ಮಾಡ್ತೀನಿ. ನೆನ್ನೆನೇ ಎಲ್ಲ ತಗೊಬಂದೆ, ಲೇಟ್ ಆಗೋಯ್ತು, ಮಾಡೋಕ್ಕಾಗಲಿಲ್ಲ. ಬಂದು ಪೂಜೆ ಮಾಡೋಣ ನಿಧಾನಕ್ಕೆ ಅಂತ. ಬಾ ಇಲ್ಲಿ, ಬಾಯ್ ಬಾಯ್ ಬಾಯ್. ಇಟ್ಕೋ. ಅಲ್ಲಿ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ. ರೋಡಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ಅದಕ್ಕೆ. ಮನೆಗೆ ಬಂದೆ, ಪ್ರಸಾದ ಅವಲಕ್ಕಿ ಕೊಟ್ಟವ್ರೆ. ಏಕಾದಶಿ ದಿನ ಪ್ರಸಾದ ಕೊಡಲ್ಲ ಅಂತಲ್ಲ ಹಾಕಿದ್ರು ತಾನೆ?
ಅವಲಕ್ಕಿ ಅದು.
ಅಲ್ಲಿ ಒಳಗಡೆ ಹಾಕಿದ್ರಲ್ಲ, ಪ್ರಸಾದ ಕೊಡಲ್ಲ ಅಂತ, ನೈವೇದ್ಯ ಏನೂ ಇಲ್ಲ ಅಂತ ಹಾಕಿದ್ರು.
ಪ್ರಸಾದ ಅಂದರೆ ಅದು ಇದು.
ಅವಲಕ್ಕಿ ಕೊಟ್ಟವ್ರೆ. ಈಗ ಮನೇಲಿ ಪೂಜೆ ಮಾಡಬೇಕು, ಎಲ್ಲ ಆಯಿತು. ಮಾಮೂಲಿ ಫೋಟೋ ಎಲ್ಲ ಒರೆಸಿ ದೇವ್ರ ಸಾಮಾನು ತೊಳೆದು ಪೂಜೆ ಮಾಡಬೇಕು ಅಷ್ಟೆ. ಪೂಜೆ ಎಲ್ಲ ಮಾಡಿ ಆಯಿತು. ಟೈಮು ಹತ್ತುವರೆ ಆಯಿತು. ರಾಯರಿಗೆ ಇವತ್ತು ಏಕಾದಶಿ ಇದೆಯಲ್ಲ, ಹೂವು ಹಾಕಂಗಿಲ್ಲ, ತುಳಸಿ ಮಾತ್ರ ಹಾಕಬೇಕು. ತುಳಸಿ ಮಾತ್ರ ಹಾಕಿದ್ದೀನಿ. ಚಿಕ್ಕ ಚಿಕ್ಕ ಏನು ಲಕ್ಕಿ, ಏನು ಸಮಾಚಾರ? ಏನು ಸಮಾಚಾರ ಲಕ್ಕಿ ನಿಂದು? ಸುಮ್ಮನೆ ಅವನೇ ಅಂದ್ಕೊಂಡ್ರೆ ಇವಾಗ ಬಿಡ್ತೀನಿ ನೋಡಿ ಹೆಂಗಾಡ್ತಾನೆ. ಏಯ್ ನೋಡಿ Lucky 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 Lucky. ನಾಷ್ಟ ಇಡ್ಲಿ ತಂದಿದ್ದೀನಿ ಹೋಟ್ಲಿಂದ, ಇಡ್ಲಿ ತಿನ್ನಬೇಕು. ಫಸ್ಟೆಲ್ಲ ಏಕ ಉಪವಾಸ ಇರ್ತಾಯಿದ್ದೆ, ಗುದ್ ಗುರುವಾರದ ದಿನ, ಏಕಾದಶಿ ದಿನ ಉಪವಾಸ ಇರ್ತಾಯಿದ್ದೆ. ಫುಲ್ ಡೇ ಇರೋಕ್ಕಾಗಿಲ್ಲ ಅಂದರೂ ಒಂದೊತ್ತಾದರೂ ನಾನು ಉಪವಾಸ ಇರ್ತಾಯಿದ್ದೆ. ಇವಾಗ ಇವಾಗ ಒಂದು ಮೂರು ವಾರದಿಂದ ಇರ್ತಾ ಇಲ್ಲ. ಯಾಕಂದ್ರೆ ಅಂದರೆ ಅವಾಗಿಂದ ನಾನು ಉಪವಾಸ ಇದ್ದೆ, ಒಂದು ಹೊತ್ತಾದರೂ ಕಂಪ್ಲೀಟಾಗಿ ಮಧ್ಯಾಹ್ನ ಒಂದು ಗಂಟೆವರೆಗೂ ನಾನು ಉಪವಾಸ ಇರ್ತಾಯಿದ್ದೆ. ನಮ್ಮ ನಮ್ಮ ಹಸ್ಬೆಂಡ್ ಬಂದು ಫುಲ್ ಡೇ ಉಪವಾಸ ಇರ್ತಾರೆ. ಅವ್ರಿಗೆ ಗುರುವಾರ ಏಕಾದಶಿ ಎರಡೂ ಫಾಲೋ ಮಾಡ್ತಾರೆ. ಫುಲ್ ಡೇ ಉಪವಾಸ ಇರ್ತಾರೆ, ಏನೂ ತಿನ್ನಲ್ಲ ಅವರು. ನಮಗೆ ನಿಜ ಇರೋಕ್ಕಾಗಲ್ಲ. ಮಾಮೂಲಿ ಟೈಮಲ್ಲಿ ಹೊಟ್ಟೆನೇ ಹಸಿಯಲ್ಲ, ಉಪವಾಸ ಇದ್ದರೆ ಫುಲ್ ಹೊಟ್ಟೆ ಹಸಿತದೆ ಗೊತ್ತಾ, ಇರೋಕ್ಕೆ ಆಗಲ್ಲ, ಅದು ಒಂಥರ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ಅಷ್ಟೇ ಇವತ್ತಿನ ಡೇ, ಇನ್ನೇನು ಇಲ್ಲ. ಇನ್ನು ಸಂಜೆ ಮಾಮೂಲಿ ಹೊರ್ಗಡೆ ಪಾರ್ಕ್ ಹೋಗ್ತೀನಿ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಭಾವಲೋಕ ಬಂತಲ್ಲ.